ಏನೇ ಪತಿಮಾ, ನಕ್ಕೊಂತ ಎಲ್ಲ ಹೊಂಟಿರಂಗಿದ್ದಿ, ಈಟ್ ಖುಷಿಯಾಗಿ ಎಲ್ಲಿ ಹೋಗ್ತಿದ್ಯಾ ಮಾರೈತಿ ಇಷ್ಟೊಂದು ನಕ್ಕೊಂತ?
ಭಾಗ್ಯದ ಅಕ್ಕ, ನಮ್ದಕ್ಕೆ ದೇವ್ರದ್ದು ಹತ್ರಕ್ಕೆ ಕೇಳ್ಕೊಂಡು ಮನೆದು ಹತ್ರ ಹೋಗ್ತಾ ಇದೆ. ಅವ್ರದ್ದು ಯಾರ್ದು ಮತ್ತೆ ಇವ್ರದ್ದು ಬೆಂಕಿಲತದು ಹಕ್ಕರ್ದು ಶೇಂಗದು ಕಡಲೆಕಾಯಿ ಇದೆಯಲ್ಲ, ಅವ್ರದ್ದು ತೀರ್ಸೋಗಿ ಬಿಟ್ಟಿದೆಯಲ್ಲ, ಅದಕ್ಕೆ ಅಲ್ಲದು ಹತ್ರ ಮತ್ತೆ ಶಿವದ ದೇವಸ್ಥಾನಕ್ಕೆ ಹೋಗಿ ಕೈಗೆ ಮುಗಿದು ಬರ್ತಾ ಇದ್ದೀನಿ. ಅವ್ರದಕ್ಕೆ ಬರಬಾರ್ದು ಬರ ಕರಿನ ಕರಗಿಗೆ ಕಡಿಯ ಅಂತ ಹೇಳಿ ದೇವ್ರ ಹತ್ರ ಹರಕೆಗೆ ಹೊತ್ಕೊಂಡು ಬರ್ತಾ ಇದ್ದೀನಿ.
ಹೌದೇನಾ? ಯಾರ್ಗಾರು ಕೆಟ್ಟದಾಗುತ್ತೆ ಅಂದ್ರೆ ಒಳ್ಳೆಯವ್ರಿಗೂ ಅಕಸ್ಮಾತ್ ಕೆಟ್ಟದಾಗ್ಬಿಡುತ್ತಂದ್ರ ಭಾಳ ಬೇಗ ಕೇಳ್ಕೊಂಬಿಡ್ತೀವಿ ಕಣೆ ಭಗವಂತನ ಹತ್ರ ಹೋಗಿ. ಅದಕ್ಕೆ ಆ ಭಗವಂತ ನಿನ್ನ ಯಾವಾಗಲೂ ಚೆನ್ನಾಗಿಟ್ರ ನೋಡು. ನಿನ್ ಗಂಡ ಹೆಂಗ್ ನೋಡ್ಕೊಂತಾನ ಈಗ? ಬೇಸ್ ನೋಡ್ಕೊಂತಾನೆ? ಜಗಳ ಪಗಳ ಆಡಕ್ಕಿಲ್ಲ ತಾನೆ? ಅನುಮಾನ ಪಡಕ್ಕಿಲ್ಲ?
ಅಯ್ಯೋ ಇರಮದು ಅಕ್ಕ, ನಮ್ದಕ್ಕೆ ಗಂಡಗೆ ಲಕ್ಷ್ಮೀ ಅಕ್ಕ ಅಂದ್ರೆ ತುಂಬಾನೇ ಭಯ ಇದೆ ಅವ್ರಿಗೆ. ಲಕ್ಷ್ಮೀ ಅಕ್ಕದ ಹೆಸರು ಹೇಳ್ಬಿಟ್ರೆ ಸಾಕು, ಅವ್ರದಕ್ಕೆ ನಡಕ್ ಬಿಡ್ತಾರೆ. ನಾನು ಯಾವಾಗ್ಲೂ ಅಷ್ಟೇ, ಅವ್ರದಕ್ಕೆ ಏನಾರು ಹೊಡೆದ್ಬಿಟ್ರೆ ಫೋನ್ಗೆ ಇಟ್ಕೊಂಡ್ಬಿಡ್ತೀನಿ, ಲಕ್ಷ್ಮೀ ಅಕ್ಕಗೆ ಫೋನ್ಗೆ ಎತ್ತಲಾ ಅಂತೇಳಿ. ಅವ್ರದಕ್ಕೆ ಮಾತಾಡಕ್ಕೆ ಹೋಗೋದಿಲ್ಲ ನಮ್ ಜೊತೆ, ಅವರು ಜಗಳಗೆ ಹಾಡಕ್ಕಿಲ್ಲ. ನಮ್ದಕ್ಕೆ ತುಂಬಾನೇ ಖುಷಿಗೆ ಆಗ್ಬಿಡುತ್ತೆ ಆಗ ಗೊತ್ತಾ?
ಅಯ್ಯೋ ರೀ, ನೀನ್ ಹಾಕಿ ನಾ ಹಂಗ ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಯ್ತಿರೋದು ನನ್ಗೊಂಚೂರು ಸರಿ ಕಾಣಿಸ್ತಿಲ್ಲ. ಹೆಣ್ಮಕ್ಳು ನಂಗೆ ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗ್ಬಾರ್ದು ಬಿಡು. ಎದಕ್ಕೆ ಹಂಗೆ ಎಳ್ಕೊಂಡು ಹೋಯ್ತಿ? ನೋಡು, ಮಂದಿ ಆಡ್ಕೊಂಡು ನಿನ್ಗೆ ಹೋಗಿತ್ತಾರ, ಇವ್ರ ಅಪ್ಪ ನಿಂಗೆ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾವನ ಅಂತೇಳಿ ನೀನ್ ಅನ್ಸ್ಕಂತೀಯೇನ? ಬಿಡಪ್ಪ ಬಿಡು, ಎದಕ್ಕೆ ಹಿಂಗೆ ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀಯ ಹುಡುಗಿನ? ಲೇ ಇದೇನೆ ಆ ರೆಡ್ಡಿ ಅಣ್ಣ ಅವ್ರ ಮಗಳನ್ನ ಹಿಂಗೆ ಎಳ್ಕೊಂಡ್ ಬರ್ತಾವನ? ಜಯಮ್ಮನ ಮಗಳು ತಾನೇ ಯಾಕೆ? ಎದಕ್ಕೆ ಹಿಂಗೆ ಎಳ್ಕೊಂಡ್ ಬರ್ತಾವನ? ಏನಾಯ್ತು? ಹಿಂಗೆ ಜುಟ್ಟು ಹಿಡ್ಕೊಂಡು ಎಳ್ಕೊಂಡ್ ಬರ್ತಾವನ? ಯಾವತ್ತು ರೆಡ್ಡಿ ಅಣ್ಣ ಅವ್ರ ಮಕ್ಳು ಹೊಡೆದವನಲ್ಲ ಕಣೆ, ಇವತ್ತೇನೆ ಹಿಂಗೆ ಎಳ್ಕೊಂಡ್ ಬರ್ತಾವನ?
ಸುಮ್ಕೆ ಬಾಲ್ ಬೆಂಕಿಲತ್ತ, ಊರ್ ಮಂದಿ ಎಲ್ಲ ನೋಡಿ ಆಡ್ಕೊಂಡಾಗ್ಲೇ ಈ ಲೌಡಿ ಮುಂಡೆಗ ಬುದ್ಧಿ ಬರೋದು. ಇಲ್ಲ ಅಂದ್ರೆ ಆಡ್ಕೊಂಡಿಲ್ಲ ಅಂದ್ರೆ ಬುದ್ಧಿ ಬರುತ್ತೇನ ಈಕೀಗ? ಮನ್ಯಾಗ ಕರ್ಕೊಂಡೋಗಿ ಇನ್ನೂ ಹೊಡಿತೀನಿ ಅವ್ರ ಅವ್ವನ ಎದುರುಗ. ಅವ್ರ ಅವ್ವ ನೋಡಿ ಸಂಕಟ ಬಿದ್ದಬೇಕು, ಆ ಥರನ ಬಾರ್ಸೋದು. ಎಂಥ ಬುದ್ಧಿ ಕಲ್ತಿರೋದಿಕ್ಕಿ? ನಡಿ ನಡಿ ಐತಿ.
ಅಯ್ಯೋ ರೀ, ಈರಮ್ಮಕ್ಕ ಭಾಗ್ಯಕ್ಕ ಎಲ್ಲ ಇಲ್ಲೇ ಕುಂತವ್ರ, ನೋಡ್ ಆಡ್ಕೊಂಡ್ ನಗಿತಾರ. ಇದೇನು ಬೆಂಕಿಲತ್ತ ಬಂದ್ಮ್ಯಾಗ ಈ ಹುಡುಗಿ ಹಿಂಗೆ ಹಿಡ್ಕೊಂಡು ಹೊಡಸ್ತಾಳೆ ಅಂತೇಳಿ. ಬುಡಪ್ಪ ಬುಡಪ್ಪ, ಆಮ್ಯಾಗ ನನ್ನ ಆಡ್ಕೊಂಡ್ ನಗಿತಾರ. ನೀನ್ ಈಗ ನಾನು ಬಂದಿನಿ ನಡುಕ, ಈಗ ನಡ್ಲಕ್ ಬಂದೊಳಗ ಎತ್ತಿ ಆಡೋದು ಬುಡಪ್ಪ. ಎದಕ್ಕೆ ಹಂಗೆ ಹಿಡ್ಕೊಂಡು ಎಳ್ಕೊಂಡು ಹೋಯ್ತಿ? ಹೆಣ್ಮಕ್ಳು ನಂಗೆ ಎಳಿಬೇಡ.
ಏಟಿದ್ದು ಹಣ ನಿಮ್ದಕ್ಕೆ ಯಾಕೆ? ನಿಮ್ಮ ಮಗಳಿಗೆ ಒಂದು ದಿನ ನನಗೆ ಹೊಡೆದೇ ಇದ್ದಿಲ್ಲ, ನಮ್ದಕ್ಕೆ ನೋಡೇ ಇದ್ದಿಲ್ಲ. ನಿಮ್ದಕ್ಕೆ ಮಗಳಿಗೆ ಹೊಡೆದಿದ್ದು ನಿಮ್ದಕ್ಕೆ ಯಾಕೆ? ಆ ಜೈರೋಹಿಣಿದು ಹಿಡ್ಕೊಂಡು ಹೀಗೆ ಜುಟ್ಟಿದ್ದು ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದೀರಾ? ಹೆಂಗೆ ಮಾಡ್ಬಿಟ್ರು ಇವರು? ಯಾಕೆ ಹಣ?
ಅಲ್ಲ ಕಣ್ರಕ್ಕ, ಹಾ ಒಬ್ರು ಮನೆ ಸಂಸಾರ ಅಡಿದು ಅಂದ್ರೆ ಏನು ಕಲ್ತಿ ಈಕಿ? ಹಾ ಈಟ್ ಉದ್ದಿಲ್ಲ ಆ ಹುಡ್ಗಿ ಒಂದು ಸಂಸಾರನ ಹಾಳು ಮಾಡೋಳಲ್ಲ ಇವಳು, ಎಂಥ ಜಾಟ್ಸ್ಕೆಟ್ ಲೌಡಿ ಮುಂಡೆ ಅಂತ. ಹಾ ಅವನ್ಗ ಸುಂದ್ರಂಗೆ ಹೇಳಿ ಆ ಹುಡ್ಗಿಗ ಮುತ್ತು ಕೊಡೋ ಥರ ಮಾಡೋಳಲ್ಲ ಇವಳು. ಏಟ್ ಬಕ್ಳು ಗಿಟ್ಟಿ ಇಲ್ಲ ಲೌಡಿ ಇವಳು, ಏಟ್ ಮಾಡ್ತಾಳ ಇವಳು. ಈಟ್ ಉದ್ದಿಲ್ಲ, ಎಂಥ ಅಲ್ಕಟ್ ಲೌಡಿ ಮನೆ ಸಂಸಾರ ಹೊಡೆದವಳು ಇವಳು. ಹಿಂಗೆ ಹೊಡಿಬೋದಾ? ಹೊಡಿಬೋದಕ್ಕ?
ಅಯ್ಯೋ, ಈ ಅಣ್ಣ ಹೇಳ್ತಿರೋದೇನೆ? ಹಾ ಲಕ್ಷ್ಮಿ ಮಗಳಿಗೆ ಅಂತ ಕೆಲಸ ಮಾಡ್ತಾಳೆ ಇವಳು. ಅಬ್ಬಬ್ಬ, ಅವ್ರ ಅವಂಗಿಂತ ಛತ್ರಿ ಐತೆ ಬಿಡೋ ಇದು. ಹಾ ನಾನು ಬಾರಿ ಅನ್ಕೊಂಬಿಟ್ಟಿದಿ. ಹಾ ಅವ್ರ ಮಗಳು ಒಂದು ಮನೆ ಸಂಸಾರ ಹೊಡಿಯಕ್ಕೆ ಈ ಥರ ಮಾಡ್ತಾಳೆ ಏನ? ಸರಿಯಾಗಿ ಇನ್ನ ಏರಕ್ಬೇಕು ಇರು ಹೇಳಮಂತ. ಇನ್ನ ಎರಡು ಏರಿಕಣ ಮನೆ ಕರ್ಕೊಂಡು ಹೋಗಿ ಅಂತೇಳಿ ಸರಿಯಾಗಿ ಬಡಿಬೇಕು ಇವಳಗ.
ರೇಡಿದ್ದು ಹಣ, ನಿಮ್ದಕ್ಕೆ ಮಗಳು ಈ ತರಗೆ ಬುದ್ಧಿ ಕಲ್ಸಿದ್ದಾರೆ ಅಂದ್ರೆ ನಿಮ್ದಕ್ಕೆ ಬಿಡಕ್ಕೆ ಹೋಗ್ಬಿಡಿ. ರೋಡಲ್ಲಿ ನಾಯ್ದು ಹೇಳ್ಕೊಂಡೋದಾಗೆ ಹೇಳ್ಕೊಂಡೋಗಿ, ಇನ್ನೂ ಚೆನ್ನಾಗೇ ಇರುತ್ತೆ, ಬುದ್ಧಿ ಕಲಿತಾರೆ. ಇವ್ರದಕ್ಕೆ ಈ ತರದ ಬುದ್ಧಿ ಕಲಿತಾರೆ ಏನ? ಒಬ್ರದ್ದು ಮನೆ ಸಂಸಾರದ ಹಾಳು ಮಾಡೋದು ಅಂದ್ರೆ ಯಾವ್ದಕ್ಕೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇವ್ರದಕ್ಕೆ ಉದ್ದಾರಗೆ ಆಗಲ್ಲ ಬಿಡಿ. ಇಷ್ಟು 19 ವರ್ಷದ ಹುಡುಗಿ ಇದ್ದಾರೆ ಇವರು, ಇವ್ರದಕ್ಕೆ ಅರ್ಥವೇ ಆಗಲ್ಲ. ಆ ನಮ್ಮ ಅಕ್ಕದ ಜೀವನ ಚೆನ್ನಾಗಿ ಇರ್ಲಿ, ನನ್ನ ತಂಗಿದ ಜೀವನ ಅಂತ ಹೇಳಿ ಇವ್ರದೇ ಹಕ್ಕ ಅನ್ಸುತ್ತೆ. ಒಂದು ತಿಂಗಳು ದೊಡ್ಡಕ್ಕಿ ಇವ್ರೇನೆ.
ಇವ್ರದು ಅನ್ಕೊಬೇಕಲ್ಲ, ನಮ್ದಕ್ಕೆ ತಂಗಿದ ಜೀವನ ತುಂಬಾನೇ ಚೆನ್ನಾಗೇ ಇರ್ಲಿ ಅಂತೇಳಿ ಅವ್ರದಕ್ಕೆ ಸಂಸಾರಕ್ಕೆ ಹಾಳು ಮಾಡಕ್ಕೆ ಹೋಗ್ತಾರೆ ಇವರು. ಅಲ್ಲದು ಬಿಡ್ತಾನೇನ, ಕೃಷ್ಣದು ಬಿಡ್ತಾನೇನ, ಶಿವದು ಬಿಡ್ತಾನೇನ? ಭಗವಂತ ಯಾರ್ದಕ್ಕೂ ಬಿಡಕ್ಕಿಲ್ಲ. ಇವ್ರದಕ್ಕೆ ತಕ್ಕ ಶಕ್ತಿ ಕೊಟ್ಟೆ ಕೊಡ್ತಾನೆ, ನೋಡ್ತಾ ಇರಿ. ಇವ್ರದಕ್ಕೂ ಮದುವೆ ಆಗುತ್ತೆ, ಅವಾಗ ಹೇಗೆ ಅಂತೆ ಇವ್ರದು.
ಅದೇ ಕಣಕ, ನಾನು ಯಾಕೆ ಹಿಡ್ಕೊಂಡು ಎಳ್ಕೊಂಡ್ ಬರ್ತಾವನಿ ಈ ಲೌಡಿ ಮುಂಡೆ ಮಾಡೋಳೆ ಅಂತೇಳಿ. ನಮ್ಮ ಬೆಂಕಿಲತ್ತ ನೋಡ ಯಾವ ಥರ ಒಟ್ಟುರ್ಕಂತಾಳ ಆ ಮಗಳು ಅಂದ್ಬಿಟ್ಟು. ಅಯ್ಯೋ ಹೊಡಿಬೇಡಕನಪ್ಪ, ಅವ್ರು ರೋಡ್ ಮಂದಿ ಆಡ್ಕೊಂಡಾಗ ಈ ಥರ ಹಿಂಗೆ ಹೆಣ್ಮಕ್ಳು ಎಳ್ಕೊಂಡು ಹೋಗ್ಬಾರ್ದು ಅಂತಾಳಲ್ಲ, ಇಂಥವು ಮಾಡೋದ್ಮ್ಯಾಗ ಎಳ್ಕೊಂಡು ಹೋಗ್ದೆ ಇರ್ತಾರಕ್ಕ? ನೀವೇ ಹೇಳ್ರಕ್ಕ, ಹಾಂ ಎಳ್ಕೊಂಡು ಹೋಗ್ದೆ ಇರ್ತಾರೇನಾ?
ನಾನೇ ಹೇಳ್ತೀನಿ ಕೇಳು ರೆಡ್ಡಿ ಅಣ್ಣ, ಬೂಡಕ್ ಮಾತ್ರ ಹೋಗ್ಬೇಡ. ಇವಳಿಗೆ ಇಟ್ಟು ಬುದ್ಧಿ ಐತಿ ಅಂದ್ರೆ ಬುಡಕ್ ಹೋಗ್ಬೇಡ, ಸರಿ ಸರಿಯಾಗಿ ಬಿಡಿ. ಇನ್ನ ಅಳ್ಕೊಂಡು ನಿಂತಿರೋದು ನೋಡ, ನಾಟಕ ಮಾಡ್ಕೊಂಡು ಬೇಸ್ ನಾಟಕ ಮಾಡ್ತಾಳ ಕಣ, ಬಿಡೋಣ ನಿನ್ ಮಗಳು. ಹಾ ಎಲ್ಲ ಹೊಡೆದು ಬಿಡ್ತಾರ ಅಂದ್ಬಿಟ್ಟು ಜುಟ್ಟು ಹಿಡ್ಕೊಂಡ್ರದಕ್ಕೆ ಎಳ್ಕೊಂಡ್ ಬರ್ತಾಳೆ ಇವಳು. ಬಾರಿ ನಾಟಕ ಗಿತ್ತಿ ಅವಳು. ಸರಿಯಾಗಿ ಮನೆ ಕರ್ಕೊಂಡೋಗಿ ಏರಿಕೋ ರೂಮ್ ಮುಂದೆ, ಇನ್ನೊಂದ್ಕಿತ ಇಂಥ ಕೆಲಸಗಳು ಮಾಡಬಾರ್ದು ಹಂಗ.
ನೋಡ್ದ ಬೆಂಕಿಲತ್ತ, ಹಾ ನೀನು ಮಕ್ಳಿಲ್ಲ ಅಂದ್ಬಿಟ್ಟು ಇನ್ನ ಮಕ್ಳು ಅಂದ್ಬಿಟ್ಟು ಮಗಳು ಅಂದ್ಬಿಟ್ಟು ಇವಳನ್ನ ಇಷ್ಟಪಡ್ಬೋದು. ಹಾ ಹೊಡಿತಾವನೆ ಅಂತ ನಿಂಗೆ ಕೊಟ್ಟಿರ್ಬೋದು, ಇಲ್ಲ ಅಂತಲ್ಲ. ನೀನು ಮಗಳು ಥರ ನೋಡ್ಕೊಂತ ಆದ್ರೆ ಅವಳು ಒಂದಿನ ನಿನ್ನ ಅವ್ವನ ಥರ ನೋಡ್ಕೊಂಡವಳೇನ? ಹಾ ಅವ್ವ ಅಂತ ಒಂದಿನ ಮಾತಾಡ್ತಾಳೇನ? ಇವ್ರು ಕರ್ಕೊ ಬಂದಾಗಿಂದನೂ ಏ ಇವಳು ಅವಳು ಚಿಕ್ಕವ ಚಿಕ್ಕವ ಅಂತ ಮಾತಾಡ್ತಾಳೆ, ಬರೀ ದೌಲತ್ತೆಲ್ಲ ಮಾತಾಡ್ತಾಳೆ ಈಕಿ. ಹಾ ಇವತ್ತು ನೋಡ ಒಬ್ರು ಮನೆ ಸಂಸಾರ ಹಾಳು ಮಾಡೋಳ, ಅವ್ರ ಅವ್ವನ ಬುದ್ಧಿ ಇರೋದ್ಕ ತಾನೇ ಹಾಳು ಮಾಡಿರೋದು. ನಿನ್ನ ಬುದ್ಧಿ ಕರ್ಕೊಂಡೋಗಿ ಹೊಲ್ದಾಗ ಗೇಮಿಗೆ ಇಸಿದ್ರ ಗೇಮಿಯ ಇವತ್ತಿಂತ ಮಾತಾಡ್ತಿದ್ಲೇನ ಈಕಿ? ಹೇಳ್ಕ ನಡಿ, ಹೇಳ್ಕಂಡ್ ನಡಿ, ಸರಿಯಾಗಿ ಹೊಡಿಮಂತ ಅಲ್ಲಿಯೇ ಬುದ್ಧಿ ಕಲಿತಲ್ಲ ಮನ್ಯಾಗ ನಡಿ.
ಅಲ್ಲ ಕಣಣ್ಣ, ನಿಂದು ಶೇಂಗಾ ತೀರ್ಸೋಗಿತ್ತಲ್ಲ, ಹೇಳ್ಬೇಕಿತ್ತು ಹಂಗ ಲಕ್ಷ್ಮಿ ಜೊತೆಗ. ಹುಡುಕಿಸಿದ್ರು ಹುಡುಕಿಸ್ತಿದ್ಲೇನೋ, ಎಲ್ಲ ಸಿಕ್ಕಿಕ್ಕದು. ಅದನ್ನೇ ಹೇಳು ಮಾಂತಕ ಹೋದ್ವ ಕಣಕ್ಕಾದ್ರೆ ಇಷ್ಟು ಬಂತಲ್ಲ ಮನೆಯಾಕ ನಮ್ಮ ಎದುರುಗ ಬಂತಂತೇಳಿ ನಾವ ಸುಮ್ಕದ್ನು ಹೇಳಮ್ಮ ಬಿಡು ಅಂತೇಳಿ. ನಮ್ಗೆ ಎದುರಾದ್ಮ್ಯಾಗ ಈಗ ಅವ್ರ ಮಗಳದು ಕರ್ಕೊಂಬಂದವ್ರೀಗ ಮನ್ಯಾಗ ಇಂಥ ಟೈಮಲ್ಲಿ ಹೇಳ್ಬಿಟ್ರೆ ಹೆಂಗಿರುತ್ತೆ ಹೇಳು. ಪಾಪ ಅವಳು ಎಲ್ಲೂ ಅಂತ ಹೋಗ್ತಾಳ, ಅದಕ್ಕೆ ನಾವೇ ಹೇಳಿಲ್ಲ. ಏನೇನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಬೆಂಕಿಲತ್ತ. ಸಂಜೆ ಅಕ್ಕ ಹಿಂಗ ಬತ್ತಳ ದಡ್ಡಿಗೆ ಹೋಗಕ್ಕ, ಅವಾಗ ಹೇಳ್ತೀನಿ ತಕೋ. ಹಾಂ ಬೆಂಕಿಲತ್ತರದ್ದು ಹಿಂಗೆ ತೀರ್ಸೋಗೈತೆ ಒಟ್ಟೂರ್ಕಂತಿದ್ಲು ಕಣೆ ಅಂದ್ರೆ ಅವಳೇನು ಒಳ್ಳೆಯವ್ರಿಗೆ ಒಳ್ಳೇದೇ ಬಯಸ್ತಾಳೆ, ಯಾವತ್ತು ಕೆಟ್ಟದ್ದು ಮಾಡಕ್ಕಿಲ್ಲ. ಲಕ್ಷ್ಮಿ ಏನಾರು ಐಡಿಯಾ ಕೊಡ್ತಾಳೆ. ನಾವೇನಾರಾದ್ರೂ ಅಷ್ಟೇ ಅವಳ ಹತ್ರಕ್ಕೆ ಹೋಗೋದು. ಅವಳು ಅವ್ರ ಸನಿ ಐತಲ್ಲ ಕಾಗೆ, ಅದ್ರ ವಿಚಾರದಿಂದನೂ ತಿಳ್ಕೊಂತಾಳ ಕಣ. ಅವ್ರ ಮನೆ ಹತ್ರ ಹೋಗ್ಕೊಂಡಿರುತ್ತದು, ಯಾರು ಕದಿರ್ತಾರ ಅವ್ರ ಮನೆ ಹತ್ರ ಬುಡಕ್ಕಿಲ್ಲ. ಅದು ಭಾರಿ ಛತ್ರಿ ಐತೆ ಆ ಕಾಗೆ. ಅವಳು ಕರ್ದಂಗೆ ಮಾತ್ರ ಬರುತ್ತೆ, ಅದೆಲ್ಲಿರುತ್ತೆ ನಮ್ಮ ಕಣ್ಗೂ ಕಾಣಿಸ್ಕೊಳಕಿಲ್ಲ ಕಣ. ಯಾರು ಕದ್ದವ್ರ ಅಂತೇಳಿ ಅವ್ರ ಮನೆ ಹತ್ರಕ್ಕೆ ಹೋಗಿ ಕುಂದಿರುತ್ತೆ. ಇದಂತೂ ಇನ್ನೂ ಬರೀ ಛತ್ರಿ ಐತಿದು.
ಹೌದು ಕಣಕ, ನೀನು ಹೇಳ್ತಿರೋದು ಕರೆ ಐತಿ. ಹೆಂಗಾದ್ರೂ ಮಾಡಿ ತರ್ಕಿಸ ತಡ್ಕಿಸ್ತೀನಿ ತಡ್ಕಿಸ್ತಂತ ಬಿಡೋಕ್ಕಿಲ್ಲ. ಯಾವ ಲೌಡಿ ಮುಂಡರ್ ಕತ್ಕೊಂಡು ಹೋಗೋರು ಯಾರು ಹೇಳೋರ ಬಿಟ್ಟಕ್ಕಿಲ್ಲ. ಮಾಡ್ತೀನಿ, ಸರಿಯಾಗಿ ಏರಿಕ್ತೀನಿ ಸುಮ್ಕಿರ್ರಿ. ಬುಡ್ಗಿಡ ಏನಲ್ಲ ನಾನು. ನನ್ನ ಹೆಂಡ್ರು ಪಾಪ ನೀವು ಎಲ್ಲ ಕಷ್ಟ ಬಿದ್ದು, ನನ್ನ ಹೆಂಡ್ತಿ ಹಗ್ಲೆಲ್ಲ ನಿಮ್ಮನ್ನು ಕರ್ಕೊಂಬಂದು ಕೂಲಿಯವರು ಅಂದ್ಬಿಟ್ಟು ಪಾಪ 400 ರೂಪಾಯಿ ಕೊಡ್ತೀನಿ ಅಂತೇಳಿ ದಿನಕ್ಕೆ 400 ರೂಪಾಯಿ ವಹಿಸ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಲಿ ಮಾಡಿಸಿ ಪಾಪ ನಿಮ್ಮ ಕೈಯಾಗ ಅವಳು ಈಗಲೂ ಒಟ್ಟುರ್ಕಂತಾಳೆ. ಇನ್ನೂ ರೊಕ್ಕ ಕೊಟ್ಟಿಲ್ಲ ಕಣಪ್ಪ ನಾವು ಅಂತೇಳಿ. ನಾಳೆ ಕೊಡ್ತೀನಿ ಇರಕ್ಕ, ನನಗೆ ಯಾವುದೋ ರೊಕ್ಕ ಬರಬೇಕು ನಾಳಕ್ಕ. ನಾನು ಕೋಳಿ ಚಿಕನ್ ಇದು ಮಾಡಕ್ಕೆ ಹೋಗ್ತೀನಲ್ಲ, ಚಿಕನ್ ತುಂಬಕ್ಕ, ಅದ್ರದ್ದು ರೊಕ್ಕ ಬರಬೇಕು, ಬಂದ ತಕ್ಷಣ ಕೊಡ್ತೀನಿ ಕಣಕ್ಕ ನಿಂಗೆ.
ನಮಗೆ ಕೊಡುವಂತ ಬಿಡಪ್ಪ, ನಾವೇನು ಎದ್ದು ಬಿಡಕ್ಕಿಲ್ಲ. ನಾವು ಇದೇ ಊರವ್ರು, ನಿಮ್ಮ ಮ್ಯಾಗ ನಂಬಿಕೆ ಐತಿ, ನಿಮ್ಮಿಬ್ರ ಮ್ಯಾಗ ಯಾರ್ದು ಬೇಕಾಗಿ ಬಿಡಕ್ಕಿಲ್ಲ ಅಂತೇಳಿ ನಂಬಿಕೆ ಐತಿ ಬಿಡು. ಫಸ್ಟು ನಿನ್ನ ಮಗಳನ್ನ ಕರ್ಕೊಂಡೋಗಿ ಏರಿಕ್ಕು ಸರಿಯಾಗಿ ಒಳ್ಳೆ ಬುದ್ಧಿ ಕಲ್ಸು, ಇಂಥವೆಲ್ಲ ಕಲಿಬೇಡ ಅಂತೇಳಿ. ಅವಳಿಗೆ ಮೊದಲು ಇನ್ನೊಂದು 6 ತಿಂಗಳು ಒಂದು ವರ್ಷದೊಳಗೆ ಮದುವೆ ಮಾಡಿ ಕಳ್ಸು, ಇನ್ನೊಂದು ತಿಂಗ್ಳಿಗೆ ಮಾಡ್ಬಿಡು ಅತ್ತಾಗ ಒಳ್ಳೆ ಕಡೆ ನೋಡಿ. ಹಾಂ ಸುಮ್ಕ ಇಲ್ಲಿ ಮನೇಲಿ ಇಟ್ಕೊಂಡಷ್ಟು ನಿನಗೆ ಎದುರಾಗ್ತಾಳೆ ನೋಡು.
ಏ ಇಲ್ಲ ಕನಕ, ಇವಳನ್ನ ಬೀದಿ ಬೀದಿ ಬಿಟ್ಟದ್ದ ತಪ್ಪಾಗೈತಿ.
ಅವಳು ನೋಡು, ಅವ್ರ ಅಕ್ಕು ಇವ್ರ ಅಕ್ಕನ್ನ ಮನ್ಯಾಗ ಕುಂತಿರ್ತಾಳ, ಅವ್ನ ಪ್ರಜನ್ ಮಾಡ್ಕೊಂತೀನಿ ಅಂತ ಅಂದಾಗಿಂದ ಅವಳು ಎಲ್ಲೂ ಹೋಗಕ್ಕಿಲ್ಲ. ಆದ್ರೆ ಇವಳು ನೋಡ, ಊರು ಊರು ಸುತ್ಕೊಂಡು ಬೀದಿ ಬೀದಿ ಸುತ್ಕೊಂಡು ಒಳ್ಳೆ ಕೊದರ್ ದಿಮ್ಮಿ ಆಗಂಗ ಆಗೋಳೆ. ಒಳ್ಳೆ ಇದು ಅದೇನೋ ಅಂತಾರಲ್ಲ, ಮಾರಿ ಬಿಟ್ಟಂಗ ಊರು ಮಾರಿ ಬಿಟ್ಟಂಗೆ ಬಿಟ್ಟಿವಿ. ಮನ್ಯಾಗ ಕರ್ಕೊಂಡೋಗಿ ಸರಿಯಾಗಿ ಶೇಂಗಾ ಕೀಳಕ್ ಹೋಗೋದು, ಮತ್ತು ಮೆಣ್ಸಿಕಾಯಿ ಹರಿಯಕ್ಕೆ ಹೋಗೋದು, ಎಲ್ಲ ಕೆಲಸ ಮಾಡಿಸ್ತೀನಿ ಕಣ. ಆಮ್ಯಾಗ ಎರಡು ಎಮ್ಮೆ ಅವಲ್ಲ, ಎಮ್ಮೆ ಮೇಯ್ಸ್ಕೊಂಡು ಹೋಗ್ಬೇಕು ಇವಳು. ಸುಮ್ಮನೆ ಬುಡ್ಗಿಡೋರೆಲ್ಲ ನಾವು ಎಮ್ಮೆ ಮೇಯ್ಸ್ಲಿ ಸುಮ್ ಕಿರಕ.
ನನ್ನ ಮಕ್ಳಂತವು ಎಮ್ಮೆ ಮೇಯ್ಸ್ತಾವ, ಅದ್ರಾಗ ಏನೈತಿ, ಕರ್ಕೊಂಡೋಗ್ಬಿಡು. ಹ್ಞೂ, ಅದು ತಿಕ್ಕ ಕೊಬ್ಬೆ ಎಲ್ಲ ಕರ್ಗದಾಗ್ಲಿ ಉದರ ಆಗೋದು. ಎಂಡೆ ಎತ್ತರಲ್ಲ ಕೈಯಾಗ, ಅವಾಗ ಅದ್ರ ಗಮನಕ್ಕ ಕೊಬ್ಬೆಲ್ಲ ಕರ್ಗೋಗ್ತಾವ, ಕರ್ಗಿಸ್ತಾ ಅದಿಯೇ.
ಹೌದು ರೆಡ್ಡಿ ಹಣ ಬಗೆದ ಹೊಕ್ಕ ಮತ್ತೆ ಹಿರಮದ ಹೊಕ್ಕ ಹೇಳ್ತಾ ಇರೋದು ಕರೆಗೆ ಇದೆ. ಇವ್ರದಕ್ಕೆ ತುಂಬಾಗೆ ಕೊಬ್ಗೆ ಇದೆ. ಜಯರೋಹಿಣಿದ ಹುಡುಗಿಗೆ ಆ ಜಯಮದ ಹೊಕ್ಕದೆ ಹೆಚ್ಚೆ ಇದೆ. ಹೌದು, ದೊಡ್ಡದು ಹುಡುಗಿ ತುಂಬಾಗೆ ನಯಂದು ನಾಜುಕದ್ದು ಇದೆ. ಅದಕ್ಕೆ ಆ ಹುಡುಗಿ ತುಂಬಾಗೆ ಚೆನ್ನಾಗಿ ಮಾತಾಡುತ್ತೆ. ಆದ್ರೆ ಇವ್ರಿಗೆ ತುಂಬಾಗೆ ಕೊಬ್ಗೆ ಇದೆ. ಇವ್ರದಕ್ಕೆ ಬುದ್ಧಿಗೆ ಕಲಿಸ್ಲಿಲ್ಲ ಅಂದ್ರೆ ನಿಮ್ದಕ್ಕೆ ಮಟ್ಟದ ಮಾಡ್ಬಿಡುತ್ತೆ ಇದು. ಅದಕ್ಕೆ ಹೇಳ್ತಾ ಇರೋದು ಇವ್ರದಕ್ಕೆ ಕೊಬ್ಗೆ ಇದೆ. ರೋಡಲ್ಲಿ ಹೇಳ್ಕೊಂಡೋಗಿ ಮನೆಗೆ ಬಿಡುದು ಆ ಎಮ್ಮೆದು ಮೇಯ್ಸಕ್ಕೆ ಬಿಡಿ, ಮತ್ತೆ ಮೆಣಸಿಕಾಯ್ದು ಹರಿಯಕ್ಕೆ ಕರ್ಕೊಂಡೋಗಿ, ಶೇಂಗದ ಬೆಳಕ್ಕೆ ಬೆಳೆ ಕೀಳಕ್ಕೆ ಕರ್ಕೊಂಡೋಗಿ ಎಲ್ಲದೂ ಕೆಲಸ ಮಾಡಿಸಿ ಇವ್ರದಕ್ಕೆ ಹುದ್ದಾರದು ಹಾಕ್ತಾರೆ, ಇಲ್ಲ ಅಂದ್ರೆ ಹಾಗೆ ಆಗ್ಬಿಡ್ತಾರೆ ಇವರು.
ಏ ಇಲ್ಲ ಕಣಕ, ಊರಾಗ ಎಲ್ಲ ಕೆಲಸನ ಮಾಡ್ಬೇಕೀಕಿ. ಕೂಲಿ ಹಾಕು ಹೋಗ್ಬೇಕು. ಹೆಣ್ಮಕ್ಳು ಹೆಂಗೆ ಕೂಲಿಯಾಗ ಹೋಯ್ತಾರ, ಅವ್ರ ಅವನ್ನು ಕಳಿಸ್ತೀನಿ, ಇವಳನ್ನು ಕಳಿಸ್ತೀನಿ. ಈಟ್ ಮಾಡ್ಗಾಗೋರು ಏನೋ ಇವರು. ಫಸ್ಟು ನಾನು ಶೇಂಗಾ ಬಳಿ ಕದ್ದಿರೋರು ಯಾರು ಶೇಂಗಾನ ಅಂತ ಗೊತ್ತಾಗ್ಬೇಕು. ನಾನು ಕಡಲೆಕಾಯಿ ಮೂಟೆ ಕದ್ದಿರೋರು ಯಾರು ಅಂತ ಗೊತ್ತಾಗ್ಬಿಟ್ರ ಫಸ್ಟು ಅವ್ರನ್ನ ಹಿಡ್ಕೊಂತೀನಿ. ಅವ್ರು ನಮ್ಮನೆಯವರ ಅನ್ನೋ ನನಗೆ ಅನುಮಾನ ಐತಿ, ಯಾರು ಏನು ಎತ್ತ ಅಂತೇಳಿ. ಅದು ಯಾರು ಅಂತ ಗೊತ್ತಾಗ್ಬಿಟ್ರ ಸರಿ ಸರಿಯಾಗ ಏರಿಕ್ಕದು, ಸುಮ್ಮನಂತೂ ಬಿಡಕ್ಕಿಲ್ಲ. ಮಾಡ್ತೀನಿ ಒಂಚೂರು. ನಡಿಯೇ ನಡಿ, ಮಾರಿ ನಡಿ. ಊರು ಮಾರಿ ಆಗ್ಬಿಟ್ಟಿದೆ, ಊರು ಬಸ್ವಿ ಬಸ್ವಿ ನೀನು. ಊರೂರು ಸುತ್ಕೊಂಡು ಬಸ್ವಿ ಬಸ್ವಿ ಆದಂಗೆ ಆಗ್ಬಿಟ್ಟಿದ್ದೀನಿ. ನಡಿ, ನಿಂಗೆ ಸರಿ ಸರಿಯಾಗಿ ಏರಿಕ್ಕಿ ಬುದ್ಧಿ ಕಲಿಸ್ತೀನಿ ನಡಿ. ಅಪ್ನಾಗ ಇತ್ಕೊಂಡು ಇಷ್ಟು ದಿನ ಇರು, ನನ್ನ ಮಗಳಿಗೆ ಹೊಡಿಬಾರ್ದು ಬಡಿಬಾರ್ದು ಅಂತ ಕಲಿಸ್ತಿದ್ದಿ. ಇನ್ಮ್ಯಾಗ ಹಂಗಲ್ಲ, ಸರಿಯಾಗಿ ಏರಿಕ್ತೀನಿ ಬಾ.
ಆದ್ರೂ ನೋಡ್ದ ಇರಮ್ಮ, ಯಾವ ಥರ ಬುದ್ಧಿ ಕಲ್ತೈತಿ ಹುಡುಗಿ. ಈಟುದಿಲ್ಲ ಆಗ್ಲೇ ಒಬ್ರು ಮನೆ ಹಾಳು ಮಾಡೋ ಬುದ್ಧಿ ಕಲ್ತೈತಲ್ಲ. ಪಾಪ ಲಕ್ಷ್ಮಿ ಮಗಳು ಮನೆ ಹಾಳು ಮಾಡತ್ತು ಬುದ್ಧಿ ಕಲ್ತೈತಲ್ಲ, ಇದು ಎಂಥ ಬುದ್ಧಿ? ಹಾಂ, ಉದಾರ ಆಗಕ್ಕಿಲ್ಲ ಬಿಡು, ಇದು ಗಂಡ ಮನೆಯಾಗ ಬದುಕಕ್ಕಿಲ್ಲ, 3 ದಿನಕ್ಕೆ ಓಡ್ ಬರುತ್ತಿದ್ದು. ಏ, ಇದು ಬಲು ಒಳ್ಳೇದಲ್ಲ ಅವ್ರ ಅವನಂಗ ಇದ್ರಕ ಬುದ್ಧಿ. ಅದು ದೊಡ್ಡದೊಂಚೂರು ಪರವಾಗಿಲ್ಲ, ಸುಮ್ಕ ಇರುತ್ತೆ, ಅದಕ್ಕೆ ಉಸಿರಾಟ ತೊಂದರೆ ಇಲ್ಲ, ಅದೇನು ಮಾತಾಡಕ್ಕಿಲ್ಲ. ಇದು ಇದು ರಂಡ್ಗಿತ್ತಿ, ರಾಕ್ಷಸ್ ಕಿತ್ತಿ ಇದು. ಸರಿಯಾಗಿ ಯಾರಕ್ಕೆ ಅಂತ ತಕೋರಪ್ಪ, ಕರ್ಕೊಂಡೋಗಿ ಹೊಡಿಲಿ. ನಾನು ಯಾಕಾರ ಹೊಡಿತಾನಪ್ಪ ರೆಡ್ಡಿ ಅಣ್ಣ ಅಂತಿದ್ದಿ. ಇಂಥ ಬುದ್ಧಿ ಕಲ್ತವಂದ್ರ ಹೊಡೆದಿ ಬರ್ಗುಡ ಹಾಕಿ ಅಲ್ಲ ಹಿಡಿತೇವು, ಅಲ್ಸುಂಟಿ ಹಿಡಿದು ಬುದ್ಧಿ ಕಲ್ಸ್ಬೇಕು, ಇಲ್ಲ ಅಂದ್ರೆ ಕಲಿಯಕ್ಕಿಲ್ಲ ಇವು.
ಹೌದು, ಬಗೆದ ಹಕ್ಕ ಇರಮದ ಹಕ್ಕ ಈ ತರದ ಹುಡುಗಿರು ಇದ್ಬಿಟ್ರೆ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಪಾಪ ಲಕ್ಷ್ಮೀದ ಹಕ್ಕ ಮಗಳಿಗೆ ಅವ್ರದಕ್ಕೆ ಜೀವನಕ್ಕೆ ಚೆನ್ನಾಗಿ ಇತ್ತು. ಈಗ ಅವ್ರದ್ದು ಗುಣಕದ ಹೇಳ್ತಾ ಇತ್ತು, ನಮ್ದಕ್ಕೆ ಮಗಳಿಗೆ ಫಸ್ಟ್ ಮಗಂಗೆ ಫಸ್ಟ್ ನೈಟ್ಗೆ ಮಾಡ್ಬೇಕು, ಇನ್ನೊಂದು 3-4 ದಿನ ಬಿಟ್ಟು ಅಂತ ಹೇಳಿ ಅಲ್ಲಿ ಪಾತ್ರದ ತೊಳೆಯ ಹೊತ್ತಾಗೆ ಹೇಳ್ತಾ ಇತ್ತು. ಆದ್ರೆ ಇವ್ರದಕ್ಕೆ ನೋಡಿ ಯಾವ ತರ ಹಾಗೆ ಮಾಡ್ಬಿಟ್ಟಿದೆ. ಪಾಪ ಆ ಸುಂದರದ್ದು ಹೇಳ್ಬಿಟ್ಟು ಆ ಹುಡುಗಗೆ ತಲೆಗೆ ಸರಿ ಇಲ್ಲ, ಆ ಹುಡುಗ ಹೇಳ್ದದ್ದು ಮಾಡ್ಬಿಡುತ್ತೆ, ಆ ರೊಕ್ಕ ಕೊಡ್ತೀನಿ ಅಂತ ಹೇಳಿ ಮಾಡಿರ್ಬೋದು ಅನ್ಕೊಂತೀನಿ ಇವರು. ಅದಕ್ಕೆ ಆ ಹುಡುಗದ್ದು ಮಾಡ್ಬಿಟ್ಟಿದೆ. ಅದಕ್ಕೆ ಪಾಪ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಅಲ್ಲ.
ಹೌದು ಕಣೆ, ಇಂಥ ಲೌಡಿ ಮುಂಡರ್ಗೆ ಅಂತ ಹುಡುಗರು ಸಿಗುತ್ತೆ ಪಾಪ. ನನ್ಗೆ ಹೊಟ್ಟೆವ್ರಿತೈತೆ, ಸುಂದ್ರನ್ ಕೇಳ್ಕೊಂಡು ಮಾಡೋರಲ್ಲ ಇವರು, ಎಂತ ಇದೈತಿ ನೋಡ. ಅವ್ನು ರೆಡ್ಡಿ ಅಣ್ಣ ಹೇಳ್ಬೇಕು, ನಂಗೆ ಒಸಿ ಹೊಟ್ಟೆವ್ರಿಲ್ಲ. ಅದ್ರಲ್ಲಿ ಲಕ್ಷ್ಮಿ ಮಗಳು ಅಂದ್ರೆ ಯಾರು ತಾನೇ ಹೊಟ್ಟೆವ್ರು ಯಾಕಿಲ್ಲ ಹೇಳು? ಆ ಎಲ್ಲರಿಗೂ ಒಳ್ಳೇದು ಬಯಸ್ತಾಳೆ ಕಣೆ ಅವಳು. ನಿಮ್ಮನೆ ಸಂಸಾರದಲ್ಲೂ ಹಿಂಗೆಲ್ಲ ಆಗ್ಬಿಟ್ಟಿದಾಗ ಎಷ್ಟು ಒಳ್ಳೇದು ಮಾಡಿದ್ಲು ಹೇಳು. ನಮ್ಮ ಮನೆಯಾಗೂ ಅಷ್ಟೇ, ನಂದೇನಾರು ಆಗ್ಬಿಟ್ರುವ, ಏ ಇರು ನಾನು ಇರ್ತೀನಿ, ಏ ಇರೇ ಇರಮ್ಮ, ಯಾಕೆ ತಲೆ ಕೆಡ್ಸ್ಕಂತಿ. ನಿಜವಾಗ್ಲೂ ನಮ್ಮ ಮನ್ಯಾಗ ಒಂದೊಂದು ಕಿತ್ತ ಬೇಳೆ ಸಾಂಬಾರು ಮಾಡದೇ ಇದ್ದಾಗ, ರೊಕ್ಕ ಇಲ್ದೇ ಇದ್ದಾಗ ಅವಳೆ ತಂದು ಕೊಟ್ಟು ಹೋಗ್ತಾಳೆ. ಒಂದು ಬರೀ ಒಂದು ಫೋನ್ ಹಚ್ಚಿ ಸಾಂಬಾರು ಇಲ್ಲ ಕಣೆ ಅಂದ್ರೆ ಸಾಕು, ಒಂದು ತಪ್ಪಲೆ ದೊಡ್ಡ ತಪ್ಪಲೆ ತುಂಬ ತಂದು ಕೊಟ್ಟು ಒಂದಿಷ್ಟು ಬೇಳೆನೂ ಕೊಟ್ಟು ಹೋಗ್ತಾಳೆ, ಎಲ್ಲ ಮಾಡ್ತಾಳೆ. ಅವಳಗ ಹಿಂಗೆ ಮಾಡ್ತಾರಲ್ಲ ಇವ್ರಿಗೆ ಏಟೈತ್ ನೋಡ.
ಅದಕ್ಕೆ ಹಕ್ಕ ಹೇಳೋದು, ಒಳ್ಳೆಯವ್ರಿಗೆ ಕಾಲ ಇಲ್ಲ ಭಗವಂತದು, ಒಳ್ಳೆಯವ್ರಿಗೆ ಬುದ್ಧಿಗೆ ಕೊಡಲ್ಲ. ಅದೇ ಇಂಥದ್ದು ಮನೆ ಹಾಳಿಗೆ ಮಾಡ್ತಾರಲ್ಲ, ಅವ್ರದಕ್ಕೇನೆ ತುಂಬಾನೇ ಚೆನ್ನಾಗಿ ಇಟ್ಟಿರ್ತಾರೆ. ಅದಕ್ಕೆ ಬೆಂಕಿ ಲತದು ಅಕ್ಕನ ಅವ್ರಿಗೆ ಮನೆಗೆ ಬಿಟ್ಟಿದ್ದಾರೆ. ಅವ್ರದಕ್ಕೆ ಬುದ್ಧಿಗೆ ಕಲಿಸ್ತಾರೆ. ಅವ್ರದಕ್ಕೆ ಶೇಂಗದು ಕದಿದ್ದಾರಲ್ಲ, ಆ ಕಡಲೆಕಾಯ್ದು ಮುಟ್ಟೆನ, ಅವ್ರದಕ್ಕೆ ಸಿಕ್ಬಿಟ್ರೆ ನಮ್ದಕ್ಕೆ ಹಲ ಹತ್ರ ನಾನು ಶಿವಾದ ಹತ್ರ ಕೇಳ್ಕೊಂಡ್ ಬಂದಿದ್ದೀನಿ. ಇವತ್ತು ಇವತ್ತು ಸೋಮವಾರಕ್ಕೆ ಇದೆ. ಅದಕ್ಕೆ ಸಂಜೆದು ಹೋಗಿ ಕೈಗೆ ಮುಗಿದು ಅಲ್ಲ ಇದು ಬೆಂಕಿ ಲತದು ಹಾಕೋದು, ಕಡಲೆಕಾಯಿ ಬೀಜ ಸಿಕ್ಬಿಟ್ರೆ ನಮ್ದಕ್ಕೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಶೇಂಗದ ಬೀಜ ಸಿಗ್ಲಿ ಅಂತ ಹೇಳಿ ನಮ್ದಕ್ಕೆ ದೇವ್ರ ಹತ್ರ ಭಗವಾನಲ್ಲಿ ಕೇಳ್ಕೊಂಡ್ ಬಂದಿದ್ದೀನಿ. ಸಿಕ್ಕೇ ಸಿಗುತ್ತೆ ಬಿಡಿ ಅಕ್ಕ.
ನೋಡಿದ್ರಲ್ಲ ವೀಕ್ಷಕರೇ, ರೆಡ್ಡಿ ಅಣ್ಣ ಹಿಂಗೆ ಎಳ್ಕೊಂಡು ಹೋಗ್ಬೇಕಾರೆ ಮಗಳು ಒಂದಿನ ನೋಡ್ದಿಲ್ಲ, ಹಿಂಗೆ ಯಾಕೆ ಎಳ್ಕೊಂಡು ಹೋಗ್ತಾನೆ ಅಂತಿದೆ. ಇಂಥ ಬುದ್ಧಿ ಕಲ್ತವಂದ್ರೆ ಹೆಣ್ಮಕ್ಳಿಗೆ ಸುಮ್ಮನೆ ಬಿಡಬಾರ್ದು, ರೋಡಾಗ ಎಳ್ಕೊಂಡು ಹೋಗ್ಬಿಡ್ಬೇಕು. ಒಳ್ಳೆ ಕೆಲಸ ಮಾಡ್ತಾನೆ, ಹೊಡಿಲಿ, ಇನ್ನೂ ಚೆನ್ನಾಗಿ ಬಿಡಿಬೇಕು. ಕಪ್ ಕಪಲ್ ಗುಯ್ದಿಕ್ಕಿದ್ರೆ ಬುದ್ಧಿ ಕಲಿಯೋದಿವು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.